ಕಾರಿಂಜ ಸಮೀಪದ ಪುಳಿಮಜಲು ನಿವಾಸಿ ಹಿಂದೂ ಸಂಘಟನೆ ಕಾರ್ಯಕರ್ತ ಬಜರಂಗದಳದ ಗೋರಕ್ಷಾ ಪ್ರಮುಖ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ತನಿಖೆಯನ್ನ ಎನ್ಐಎ ತನಿಖೆಗೆ ಒಪ್ಪಿಸಬೇಕು ಎಂದು ಆಗ್ರಹಿಸಿ ರಾಜ್ಯವ್ಯಾಪಿ ಜನಾಂದೋಲನಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಯೋಜನೆ ರೂಪಿಸಿದೆ. ಮೇ 20ಕ್ಕೆ bengaluru ಇನಲ್ಲಿ ಬೃಹತ್ ಆಂದೋಲನ ನಡೆಯಲಿದೆ ಎಂದು ಬಜರಂಗದಳದ ರಾಷ್ಟ್ರೀಯ ಸಂಯೋಜಕ ನೀರಜ್ ದೊನೇರಿಯಾ ಅವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸುಹಾಸ್ ಶೆಟ್ಟಿ ಅವರ ಹತ್ಯೆಯನ್ನ ಹಿಂದೂಗಳನ್ನ ಭಯದ ವಾತಾವರಣಕ್ಕೆ ತಳ್ಳುವ ಮತ್ತು ಧರ್ಮ ರಕ್ಷಣೆಗೆ ಮಾಡದಂತೆ ಜೊತೆಗೆ ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳನ್ನ ಗುರಿ ಮಾಡಿ ಹತ್ಯೆ ಮಾಡಿದ ರೀತಿಯಲ್ಲಿ ನಡೆಸಲಾಗಿದೆ. ಹಾಗಾಗಿ ಸುಹಾಸ್ ಶೆಟ್ಟಿ ಹತ್ಯೆಯು ಕೂಡ ಪೂರ್ಣ ಮಟ್ಟದ ಪೂರ್ವ ಯೋಜನೆ ಮಾಡಿಕೊಂಡು ದುಷ್ಕರ್ಮಿಗಳು ಹತ್ಯೆ ಮಾಡಿದ್ದಾರೆ. ಈ ಹತ್ಯೆಯ ಹಿಂದೆ ನಿಷೇಧಿ ಸಂಘಟನೆ ಪಿಎಫ್ಐ ಕಾರ್ಯಕರ್ತರು ಭಾಗಿಯಾಗಿದ್ದು, ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಿಂದ ಹಣಕಾಸು ಪೂರೈಕೆಯಾಗಿದೆ. ಸ್ಲೀಪರ್ ಸೆಲ್ ಮಾದರಿಯಲ್ಲಿ ಹತ್ಯೆ ನಡೆದಿದೆ. ಹಾಗಾಗಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಈ ಪ್ರಕರಣದ ತನಿಖೆಯನ್ನ ಎನ್ಐಎಗೆ ವಹಿಸಬೇಕು ಎಂದು ನಾವು ಆಗ್ರಹಿಸುತ್ತೇವೆ. ಮೇ 20ಕ್ಕೆ mangalore ಇನಲ್ಲಿ ಬೃಹತ್ ಆಂದೋಲನ ನಡೆಯಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಜರಂಗದಳ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಯೋಜಕ ಪ್ರಭಂಜನ್ ಸೂರ್ಯ, ಬಜರಂಗದಳ ಪ್ರಾಂತ ಸಹ ಸಂಯೋಜಕ ಗೋವರ್ಧನ್ mangalore, ವಿಭಾಗ ಸಂಯೋಜಕ ಪುನೀತ್ ಅತ್ತಾವರ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿ ಶ್ರೀಧರ್ ತೆಂಕಿಲ, ಹರೀಶ್ ದೊಳ್ಪಾಡಿ ಉಪಸ್ಥಿತರಿದ್ದರು.
सुहास सेठी की हत्या जिस बर्बर तरीके से की गई है इस्लामिक जिहादियों के द्वारा, जिस प्रकार से यह हिंदुओं को भयभीत करने की दृष्टि से की गई है कि ताकि हिंदू अपने जीवन मूल्यों पर कार्य न कर सकें, ताकि हिंदू अपने धर्म की रक्षा के कार्य, सेवा के कार्य न कर सकें, एक तरह से उनमें भय व्याप्त करने की दृष्टि से की गई है। जिस प्रकार की हत्याएं 1990 के दशक में जम्मू कश्मीर की धरती पर हुई, उसी प्रकार से टारगेट किलिंग की गई है। और यह हत्या सुहास सेठी की, इसके लिए ऐसा लगता है कि पूरी तरीके से सुनियोजित षड्यंत्र हुआ है, पूरी साजिश रची गई है, उस पूरे घटनाक्रम में रेकी की गई है। ऐसा लगता है कि वह रेकी भी एक लंबी अवधि की की गई है, लंबा समय देकर की गई है।
ಕೆಲವು ದಿನಗಳ ಹಿಂದೆ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ಈ ಹತ್ಯೆಯನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಇಡೀ ಹಿಂದೂ ಸಮಾಜ ತುಂಬ ಬಲವಾಗಿ ಖಂಡಿಸುತ್ತೆ. ಈ ಹತ್ಯೆಗಿಂತ ಮುಂಚೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವು ಪೋಸ್ಟರ್ಗಳು ಹರಿದಾಡ್ತಾ ಇತ್ತು. ಏನು ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡ್ತೇವೆ, ಸುಹಾಸ್ ಶೆಟ್ಟಿಗೆ ಧಮಕಿ ಹಾಕುವಂತಹ ಪೋಸ್ಟರ್ಗಳು ಹರಿದಾಡ್ತಾ ಇತ್ತು. ಅಷ್ಟಾದರೂ ಕೂಡ ಆ ಸಮಯದಲ್ಲಿ ಏನಾದರೂ ಪೊಲೀಸ್ ಇಲಾಖೆ ಸೀರಿಯಸ್ ಆಗಿ ಯೋಚನೆ ಮಾಡಿದ್ದಾಗಿದ್ರೆ ಇವತ್ತು ಸುಹಾಸ್ ಶೆಟ್ಟಿ ಬದುಕ್ತಾ ಇದ್ದ. ಅದಾದ ನಂತರ ಕಳೆದ ಕೆಲವು ದಿನಗಳ ನಂತರ ಏನ್ ಸುಹಾಸ್ ಶೆಟ್ಟಿಯ ಹತ್ಯೆ ಆಯಿತು, ಅದರ ನಂತರ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇದೇ ರೀತಿಯಾದಂತಹ ಟಾರ್ಗೆಟ್ ಮಾಡುವಂತಹ ಪೋಸ್ಟರ್ಗಳು ಹರಿದಾಡ್ಲಿಕ್ಕೆ ಶುರು ಆಯಿತು.
ಈಗಾಗಲೇ ಹೇಳಿದ್ರು, ನಮ್ಮ ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಸಹ ಮಂತ್ರಿ ಆಗಿರ್ತಕ್ಕಂಥ ಶರಣ್ ಪಂಪಲ್ ಇರ್ಬೋದು ಮತ್ತು ಬಜರಂಗ ದಳದ ಪುತ್ತೂರು ಜಿಲ್ಲಾ ಸಂಯೋಜಕನಾದಂತಹ ಭರತ್ ಕುಂಡೇಲ್ ಅವರಿಗೆ ಬೆದರಿಕೆ ಪೋಸ್ಟರ್ಗಳನ್ನು ಹಾಕುವಂತ ಕೆಲಸವನ್ನ ಜಿಹಾದಿಗಳು ಮಾಡ್ತಾ ಇದ್ದಾರೆ.